ತುಂಬಾ ಈಸಿಯಾಗಿ ದಳ್ಳಾಳಿಗಳಿಗೆ ಸುಮಾರು ಒಂದು 15,000 ಕೊಟ್ಟು ಪಶ್ಚಿಮ ಬಂಗಾಳದ ಮೂಲಕ ಬರ್ತಾರೆ, ಕಲ್ಕತ್ತಾ ಮೂಲಕ ಬಂದು ಬೆಂಗಳೂರನ್ನ ತಲುಪ್ತಾರೆ. ಬೆಂಗಳೂರಿನಲ್ಲಿ ಅವರು ಅನಾಯಾಸವಾಗಿ ಅವರು ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿರ್ತಾರೆ. ಹಾಟ್ಸ್ಪಾಟ್ ಆಯ್ತಾ bengaluru ಇವರಿಗೆ. ಬಗೆದಷ್ಟು ಬಯಲಾಗ್ತಾ ಇದೆ. ಬಾಂಗ್ಲಾದೇಶಿಕರ ಅಕ್ರಮವಾದ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದಾವೆ. ಬರೋಬ್ಬರಿ 10 ವರ್ಷಗಳಿಂದ ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಈ 10 ವರ್ಷದಲ್ಲಿ ಏನೇನ್ ಮಾಡಿರ್ಬೋದು ಅವರು. republic kannada ಎಕ್ಸ್ಪೋಸ್ ಮಾಡ್ತಾ ಇದೆ ನುಸುಳುಕೋರರ ಸಂಪೂರ್ಣ ಜಾಲವನ್ನ. ನುಸುಳುಕೋರರ ಹಾಟ್ಸ್ಪಾಟ್ ಆಯ್ತಾ bengaluru. ಬಗೆದಷ್ಟು ಕೆದಕಿದಷ್ಟು ಬಾಂಗ್ಲಾದೇಶಿಕರ ಮುಖವಾಡಗಳು ತೆಗೆದುಕೊಳ್ತಾ ಇದ್ದಾವೆ. ಸಿಲಿಕಾನ್ ಸಿಟಿ ತುಂಬಾ ನುಸುಳುಕೋರರೇ ತುಂಬಿಕೊಂಡಿದ್ದಾರೆ, ಅವ್ರ ಜಾಲವೇ ಇದೆ. ಬರೋಬ್ಬರಿ 10 ವರ್ಷಗಳಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ವ? ಹಾಗಾದ್ರೆ ಪೊಲೀಸರೆಲ್ಲ ಏನ್ ಮಾಡ್ತಿದ್ದಾರೆ? ಹಾಗಾದ್ರೆ ಬೀಟ್ ಪೊಲೀಸ್ ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ?
कैसे आ गए और कहाँ से हो?
हम बांग्लादेश का है और अभी कोलकाता में रहता था, उधर अभी इधर आया,
कितने कितने साल से इधर रहे हो?
इधर 10 साल से।
10 साल से।
हाँ,
आप कहाँ थे और कहाँ जा रहे थे? अभी
अभी जा रहा था हमारा वो बहन का उधर, वो दूसरा जगह नहीं, भाग डर गया था हम, डर लग गया इसलिए भाग गया।
आप भाग रहे थे ना? आप भाग रहे थे ना? क्यों डर रहे लगते हैं?
क्यों मारोगे ऐसा?
क्यों ना?
नहीं
कोई लोगों ने आपको मारा क्या?
नहीं,
तो क्यों भाग रहे?
ऐसे
ठीक है, आप रुकिए। आपके पास आधार कार्ड कोई इधर का डॉक्यूमेंट्स है?
वो उधर पिंकी जल गया ना, वो गुडन उसमें पूरा जल गया।
ಎಸ್, republic kannada ಬಾಂಗ್ಲಾದ ಪ್ರಜೆಗಳು, ನುಸುಳುಕೋರರು ಗಡಿ ದಾಟಿ ಏನು ಬಂದು ಬೆಂಗಳೂರಲ್ಲಿ ವಾಸ ಇದ್ದಾರೆ, ಅವ್ರು ಎಲ್ಲರನ್ನೂ ಕೂಡ ಪತ್ತೆ ಮಾಡುವಂತಹ ಕೆಲಸ ಮಾಡಿ ರಿಯಾಲಿಟಿ ಚೆಕ್ ನ ಮಾಡ್ತಾ ಇದೆ. ಪದೇ ಪದೇ ನಾವು ಹೋಗ್ತಾ ಇದೀವಿ, ಹೋದಂತ ಪ್ರತಿ ಜಾಗದಲ್ಲೂ ಕೂಡ ತಪ್ಪಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ನೇರಾನೇರವಾಗಿ ಬಂದು ಅವರು ನಾವು ಬಾಂಗ್ಲಾದವರು, ನಾವಿಲ್ಲಿ ನಕಲಿ ಆಧಾರ್ ಕಾರ್ಡ್ ಜೊತೆಗೆ ದಾಖಲೆಗಳನ್ನ ಮಾಡ್ಕೊಂಡಿದೀವಿ ಅನ್ನೋಂಥದ್ದನ್ನ ಹೇಳ್ತಾರೆ. ಈಗ ನಾವು ಕೂಡ ಬೇಗೂರಿನ ಒಂದು ಸಮೀಪ ಇರುವಂತಹ ಗ್ರಾಮ ಅದು ಯಾವುದು ಅನ್ನೋದನ್ನು ಕೂಡ ಇಲ್ಲಿ ಕೇಳೋಣ. ಅಲ್ಲಿಯ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸುಮಾರು ಒಂದು 5 ಎಕರೆಯಲ್ಲಿ 500ಕ್ಕೂ ಹೆಚ್ಚಿನ ಬಾಂಗ್ಲಾ ಪ್ರಜೆಗಳಿದ್ರಂತೆ. ನಾವು ಬರ್ತಿದ್ದ ಹಾಗೆ ಬೇಗೂರು ಸಮೀಪ ಇರುವಂತಹ ಈ ಒಂದು ಸ್ಥಳ ಏನಿದೆ, ಖಾಲಿ ಸ್ಥಳ ಏನಿದೆ, ಇಲ್ಲಿ ಬರ್ತಿದ್ದ ಹಾಗೆ ಅವರು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಓರ್ವ Bangladeshi ಕೂಡ ನಮ್ ಜೊತೆಗಿದ್ದಾರೆ, ಅವ್ರನ್ನ ಕೇಳೋಣ. ಅವ್ರು ಈಗಾಗ್ಲೇ ಹೇಳಿರುವಂತದ್ದು ಅವ್ರು ಎಲ್ಲಿಯವರು ಅಂತ. ಭಯ ಆಪ್ ಕಹಾ ಸೆ ಹೋ?
बांग्लादेश का।
ಓಕೆ, ಕಿತ್ನಾ ಸಾಲ್ ಸೆ ಇಧರ್ ಹೋ?
2 साल।
ಕೌನ್ ಲೇಕರ್ ಆ ಗಯಾ ಆಪ್ಕೋ ಇಧರ್?
वो हमारा एक दलाल है ना ऊपर, वो दलाल के लेके आया।
ठीक है, ದಲಾಲ್ ನೆ ಲೇಕರ್ ಆಯಾ ಅಂದ್ರೆ ದಲ್ಲಾಳಿ ಇವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದ್ರು.
हाँ
ಆಪ್ ಬಾರ್ಡರ್ ಕೈಸೆ ಪಾರ್ ಕಿಯಾ और ಪೈಸಾ ದಿಯಾ ಕ್ಯಾ ಆಪ್ನೆ?
हाँ, 15,000।
ಕಿತ್ನಾ ದಿಯಾ?
15,000.
हाँ।
ಕಿತ್ನಾ ಲೋಗ್ ಆಯೇ ಇಧರ್?
हमारा चार आदमी, तीन आदमी। हमारा
ಟೋಟಲ್ is area pay ಕಿತ್ನಾ ಲೋಗ್ ಥಾ ಬಾಂಗ್ಲಾ ಕಾ?
परसों।
ನೋಡಿ, 500 ಜನ ಇಲ್ಲಿ ಒಂದೇ ಸ್ಥಳದಲ್ಲಿ ಇದ್ರು ಅನ್ನುವಂಥದ್ದನ್ನ ಅವರು ಹೇಳಿರುವಂತದ್ದು. ಈ ಹಿಂದೆಯೂ ನಾವು ಮಾತನಾಡಿದ ಸಂದರ್ಭದಲ್ಲಿ ಈ ವ್ಯಕ್ತಿ ಅದನ್ನ ಹೇಳಿದ್ದಾರೆ. ಆಪ್ನೆ ಇದರ್ ಹಮ್ನೆ ಆಯಾ ಕ್ಯಾಮ್ರಾ ಲೇಕರ್ ಆ ಗಯಾ ಅವ್ರ ಕ್ಯೂ ಬಾಗ ಲೋಗೋನೆ?
क्यों भगा? इसलिए वो कोई कोई आदमी बांग्लादेश के नहीं जाता, इसलिए सब भाग गया। वो रात के आओ, रात को 10 बजे आओ, वो रूम के सोता तो उधर के भागा।
ನೋಡಿ, ಇವ್ನು ಹೇಳ್ತಾ ಇರೋದೇನಂದ್ರೆ, ಇವಾಗ ಎಲ್ಲಾ ಕೆಲ್ಸಕ್ಕೆ ಹೋಗಿದಾರ, ನೈಟ್ 10 ಗಂಟೆಗೆ ಬನ್ನಿ, ಎಲ್ಲಾ ರೂಮಲ್ಲಿ ಇರ್ತಾರ, 500 ಜನ ಬಾಂಗ್ಲಾದೇಶದ ಹಿಡಿಬಹುದು ಅಂತ ಹೇಳ್ತಾರೆ.
ಕೆಲಸವನ್ನ ಮಾಡ್ತಾರೆ. ಇವರು ತಪ್ಪು ಮಾಡಿಲ್ಲ ಅನ್ನೋದೇ ಆದ್ರೆ ಯಾಕೆ ಓಡ್ ಹೋಗ್ಬೇಕಿತ್ತು? ಇವರ ಬಳಿ ಇಲ್ಲಿನ ದಾಖಲೆಗಳಿದ್ವು ಅಂದ್ರೆ ಇವರು ಭಾರತೀಯರೇ ಆಗಿದ್ರೆ ಇವ್ರು ಯಾಕೆ ಇಲ್ಲಿಂದ ಓಡ್ ಹೋಗ್ಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಅದಲ್ಲದೆ ನಾವು ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೀವಿ. ನಮ್ಮ ವರದಿಯನ್ನ ನೋಡಿದಂತ ಸ್ಥಳೀಯ ನಾಯಕರು ಅಥವಾ ದಲ್ಲಾಳಿ ಅಂತ, ಸೋ ಕಾಲ್ಡ್ ದಲ್ಲಾಳಿ ಅಂತ ಈಗೇನ್ ಇವ್ರು ಹೇಳಿದ್ರು, ಆ ದಲ್ಲಾಳಿಗಳು ಇವ್ರಿಗೆ ಮಾಹಿತಿಯನ್ನು ಕೊಟ್ಟು ಇಲ್ಲಿಂದ ಇವ್ರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಸಮೇತವಾಗಿ ನಾವು ತೋರಿಸ್ತಾ ಇದೀವಿ. ಜೊತೆಗೆ ಅವ್ರು ಓಡ್ ಹೋಗ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ತೋರಿಸ್ತೀವಿ. ನಿಜಕ್ಕೂ ಕೂಡ ಇದು ರೋಚಕ ಕಾರ್ಯಾಚರಣೆ. republic kannada ಜೊತೆಗೆ ಸ್ಥಳೀಯರು ನಮ್ ಜೊತೆಗೆ ಕೂಡ ಕೈ ಜೋಡಿಸಿ ಅವರು ಕೂಡ ಇವ್ರನ್ನ ಹಿಡಿಯುವಂತ ಕೆಲಸವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಓರ್ವ ವ್ಯಕ್ತಿ, ಬಾಂಗ್ಲಾ ಪ್ರಜೆ, ಆ ಒಂದು ಸ್ಥಳೀಯರನ್ನ ಹೊಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾನೆ. ಅವ್ರು ತಪ್ಪೇ ಮಾಡಿಲ್ಲ ಅಂದಿದ್ದೇ ಆದಲ್ಲಿ ಯಾಕೆ ಓಡ್ಬೇಕು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಸದ್ಯ ಮತ್ತಷ್ಟು ಜನರನ್ನ ಮಾತನಾಡ್ಸೋಣ. ಒಟ್ಟಾರೆಯಾಗಿ ಎಷ್ಟು ಜನ ಸಿಕ್ಕಿ ಬಿದ್ದಿರುವಂತದ್ದು, ಜೊತೆಗೆ ಪೊಲೀಸರಿಗೆ ಈಗಾಗಲೇ ಮಾಹಿತಿ ಹೋಗಿದೆ, ಆದ್ರೂ ಕೂಡ ಅವರು ಇಲ್ಲಿ ಬಂದಿಲ್ಲ ಅನ್ನುವಂಥದ್ದು ಕೂಡ ಸ್ಥಳೀಯರ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಸದ್ಯ ಎಷ್ಟು ಗಂಟೆಗೆ ಪೊಲೀಸ್ ಬರ್ತಾರೆ ಏನು ಅನ್ನುವಂಥದ್ದು ಕೂಡ ಕೇಳೋಣ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಅರವಿಂದ್, republic kannada, Bengaluru.
ತುಂಬಾ ಈಸಿಯಾಗಿ ದಳ್ಳಾಳಿಗಳಿಗೆ ಸುಮಾರು ಒಂದು 15,000 ಕೊಟ್ಟು ಪಶ್ಚಿಮ ಬಂಗಾಳದ ಮೂಲಕ ಬರ್ತಾರೆ, ಕಲ್ಕತ್ತಾ ಮೂಲಕ ಬಂದು ಬೆಂಗಳೂರನ್ನ ತಲುಪ್ತಾರೆ. ಬೆಂಗಳೂರಿನಲ್ಲಿ ಅವರು ಅನಾಯಾಸವಾಗಿ ಅವರು ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿರ್ತಾರೆ. ಹಾಟ್ಸ್ಪಾಟ್ ಆಯ್ತಾ ಬೆಂಗಳೂರು ಇವರಿಗೆ. ಬಗೆದಷ್ಟು ಬಯಲಾಗ್ತಾ ಇದೆ ಬಾಂಗ್ಲಾದೇಶಿಗರ ಅಕ್ರಮವಾದ ಮುಖವಾಡಗಳು ಕಳಚಿ ಬೀಳ್ತಾ ಇದ್ದಾವೆ. ಬರೋಬ್ಬರಿ 10 ವರ್ಷಗಳಿಂದ ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಈ 10 ವರ್ಷದಲ್ಲಿ ಏನೇನ್ ಮಾಡಿರ್ಬೋದು ಅವರು. republic kannada ಎಕ್ಸ್ಪೋಸ್ ಮಾಡ್ತಾ ಇದೆ ನುಸುಳುಕೋರರ ಸಂಪೂರ್ಣ ಜಾಲವನ್ನ. ನುಸುಳುಕೋರರ ಹಾಟ್ಸ್ಪಾಟ್ ಆಯ್ತಾ ಬೆಂಗಳೂರು. ಬಗೆದಷ್ಟು ಕೆದಕಿದಷ್ಟು ಬಾಂಗ್ಲಾದೇಶಿಗರ ಮುಖವಾಡಗಳು ತೆಗೆದುಕೊಳ್ತಾ ಇದ್ದಾವೆ. ಸಿಲಿಕಾನ್ ಸಿಟಿ ತುಂಬಾ ನುಸುಳುಕೋರರೇ ತುಂಬಿಕೊಂಡಿದ್ದಾರೆ, ಅವ್ರ ಜಾಲವೇ ಇದೆ. ಬರೋಬ್ಬರಿ 10 ವರ್ಷಗಳಿಂದ ಇಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ವ? ಹಾಗಾದ್ರೆ ಪೊಲೀಸರೆಲ್ಲ ಏನ್ ಮಾಡ್ತಿದ್ದಾರೆ? ಹಾಗಾದ್ರೆ ಬೀಟ್ ಪೊಲೀಸ್ ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ?
ಕೈಸೆ ಆ ಗಯೆ और कहाँ से हो आप?
हम बांग्लादेश का है और अभी कोलकाता में रहता था, उधर अभी इधर आया,
कितने कितने साल से इधर रहे हो?
इधर 10 साल से।
10 साल से।
हाँ,
आप कहाँ थे और कहाँ जा रहे थे अभी?
अभी जा रहा था हमारा वो बहन का उधर, वो दूसरा जगह नहीं, भाग
आप भाग रहे थे ना?
अभी भागा ना तुम,
आप भाग रहे थे ना?
डर भाग गया था हम, डर लग गया इसलिए भाग गया।
क्यों डर रहे लगते हैं?
क्यों मारोगे ऐसा?
क्यों ना?
आप किसको मारा क्या इधर?
नहीं
कोई लोगों ने आपको मारा क्या?
नहीं,
तो क्यों भाग रहे?
ऐसे
ठीक है, आप रुकिए। आपके पास आधार कार्ड कोई इधर का डॉक्यूमेंट्स है?
वो उधर बिंके जल गया ना, वो गुडन उसमें पूरा जल गया।
आप चिंता मत करो।
ಎಸ್, republic Kannada ಬಾಂಗ್ಲಾದ ಪ್ರಜೆಗಳು, ನುಸುಳುಕೋರರು ಗಡಿ ದಾಟಿ ಏನು ಬಂದು ಬೆಂಗಳೂರಲ್ಲಿ ವಾಸ ಇದ್ದಾರೆ, ಅವ್ರು ಎಲ್ಲರನ್ನೂ ಕೂಡ ಪತ್ತೆ ಮಾಡುವಂತಹ ಕೆಲಸ ಮಾಡಿ ರಿಯಾಲಿಟಿ ಚೆಕ್ ನ ಮಾಡ್ತಾ ಇದೆ. ಪದೇ ಪದೇ ನಾವು ಹೋಗ್ತಾ ಇದೀವಿ, ಹೋದಂತ ಪ್ರತಿ ಜಾಗದಲ್ಲೂ ಕೂಡ ತಪ್ಪಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ನೇರಾನೇರವಾಗಿ ಬಂದು ಅವರು ನಾವು ಬಾಂಗ್ಲಾದವರು, ನಾವಿಲ್ಲಿ ನಕಲಿ ಆಧಾರ್ ಕಾರ್ಡ್ ಜೊತೆಗೆ ದಾಖಲೆಗಳನ್ನ ಮಾಡ್ಕೊಂಡಿದೀವಿ ಅನ್ನೋಂಥದ್ದನ್ನ ಹೇಳ್ತಾರೆ. ಈಗ ನಾವು ಕೂಡ ಬೇಗೂರಿನ ಒಂದು ಸಮೀಪ ಇರುವಂತಹ ಗ್ರಾಮ ಅದು ಯಾವ್ದು ಅನ್ನೋದನ್ನು ಕೂಡ ಇಲ್ಲಿ ಕೇಳೋಣ. ಅಲ್ಲಿಯ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸುಮಾರು ಒಂದು 5 ಎಕರೆಯಲ್ಲಿ 500ಕ್ಕೂ ಹೆಚ್ಚಿನ ಬಾಂಗ್ಲಾ ಪ್ರಜೆಗಳಿದ್ರಂತೆ. ನಾವು ಬರ್ತಿದ್ದ ಹಾಗೆ ಬೇಗೂರು ಸಮೀಪ ಇರುವಂತಹ ಈ ಒಂದು ಸ್ಥಳ ಏನಿದೆ, ಖಾಲಿ ಸ್ಥಳ ಏನಿದೆ, ಇಲ್ಲಿ ಬರ್ತಿದ್ದ ಹಾಗೆ ಅವರು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾರೆ. ಓರ್ವ Bangladeshi ಕೂಡ ನಮ್ ಜೊತೆಗಿದ್ದಾರೆ, ಅವ್ರನ್ನ ಕೇಳೋಣ. ಅವ್ರು ಈಗಾಗ್ಲೇ ಹೇಳಿರುವಂತದ್ದು ಅವ್ರು ಎಲ್ಲಿಯವರು ಅಂತ. ಭಯ ಆಪ್ ಕಹಾ ಸೆ ಹೋ?
बांग्लादेश का।
ಓಕೆ, ಕಿತ್ನಾ ಸಾಲ್ ಸೆ ಇಧರ್ ಹೋ?
2 साल।
ಕೌನ್ ಲೇಕರ್ ಆ ಗಯಾ ಆಪ್ಕೋ ಇಧರ್?
वो हमारा एक दलाल है ना ऊपर, वो दलाल के लेके आए।
ठीक है, ದಲಾಲ್ ನೆ ಲೇಕರ್ ಆಯಾ ಅಂದ್ರೆ ದಲ್ಲಾಳಿ ಇವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬಂದ್ರು.
हाँ
ಆಪ್ ಬಾರ್ಡರ್ ಕೈಸೆ ಪಾರ್ ಕಿಯಾ और पैसा दिया क्या आपने?
हाँ, 15,000।
कितना दिया? 15,000।
हाँ,
कितना लोग आए इधर?
हमारा चार आदमी, 3 आदमी। हमारा
टोटल इस एरिया पे कितना लोग था बांग्ला का?
परसों।
ನೋಡಿ, 500 ಜನ ಇಲ್ಲಿ ಒಂದೇ ಸ್ಥಳದಲ್ಲಿ ಇದ್ರು ಅನ್ನುವಂಥದ್ದನ್ನ ಅವರು ಹೇಳಿರುವಂತದ್ದು. ಈ ಹಿಂದೆಯೂ ನಾವು ಮಾತನಾಡಿದ ಸಂದರ್ಭದಲ್ಲಿ ಈ ವ್ಯಕ್ತಿ ಅದನ್ನ ಹೇಳಿದ್ದಾರೆ. ಆಪ್ನೆ ಇದರ್ ಹಮ್ನೆ ಆಯಾ ಕ್ಯಾಮ್ರಾ ಲೇಕರ್ ಆ ಗಯಾ ಅವ್ರ ಕ್ಯೂ ಬಾಗ ಲೋಗೋನೆ
क्यों भगा? इसलिए वो कोई कोई आदमी बांग्लादेश के नहीं जाता, इसलिए सब भाग गया। वो रात के आओ, रात को 10 बजे आओ, वो रूम के सोता तो उधर के भागा।
ನೋಡಿ, ಇವ್ನು ಹೇಳ್ತಾ ಇರೋದೇನಂದ್ರೆ ಇವಾಗ ಎಲ್ಲಾ ಕೆಲ್ಸಕ್ಕೆ ಹೋಗಿದಾರ, ನೈಟ್ 10 ಗಂಟೆಗೆ ಬನ್ನಿ, ಎಲ್ಲಾ ರೂಮಲ್ಲಿ ಇರ್ತಾರ, 500 ಜನ ಬಾಂಗ್ಲಾದೇಶದ ಹಿಡಿಬಹುದು ಅಂತ ಹೇಳ್ತಾರೆ.
ಕೆಲಸವನ್ನ ಮಾಡ್ತಾರೆ. ಇವರು ತಪ್ಪು ಮಾಡಿಲ್ಲ ಅನ್ನೋದೇ ಆದ್ರೆ ಯಾಕೆ ಓಡ್ ಹೋಗ್ಬೇಕಿತ್ತು? ಇವರ ಬಳಿ ಇಲ್ಲಿನ ದಾಖಲೆಗಳಿದ್ವು ಅಂದ್ರೆ ಇವರು ಭಾರತೀಯರೇ ಆಗಿದ್ರೆ ಇವ್ರು ಯಾಕೆ ಇಲ್ಲಿಂದ ಓಡ್ ಹೋಗ್ಬೇಕು ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಅದಲ್ಲದೆ ನಾವು ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೀವಿ. ನಮ್ಮ ವರದಿಯನ್ನ ನೋಡಿದಂತ ಸ್ಥಳೀಯ ನಾಯಕರು ಅಥವಾ ದಲ್ಲಾಳಿ ಅಂತ, ಸೋ ಕಾಲ್ಡ್ ದಲ್ಲಾಳಿ ಅಂತ ಈಗೇನ್ ಇವ್ರು ಹೇಳಿದ್ರು, ಆ ದಲ್ಲಾಳಿಗಳು ಇವರಿಗೆ ಮಾಹಿತಿಯನ್ನು ಕೊಟ್ಟು ಇಲ್ಲಿಂದ ಇವ್ರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಸಮೇತವಾಗಿ ನಾವು ತೋರಿಸ್ತಾ ಇದೀವಿ. ಜೊತೆಗೆ ಅವರು ಓಡ್ ಹೋಗ್ತಾ ಇರುವಂತಹ ದೃಶ್ಯಗಳನ್ನು ಕೂಡ ತೋರಿಸ್ತೀವಿ. ನಿಜಕ್ಕೂ ಕೂಡ ಇದು ರೋಚಕ ಕಾರ್ಯಾಚರಣೆ. republic kannada ಜೊತೆಗೆ ಸ್ಥಳೀಯರು ನಮ್ ಜೊತೆಗೆ ಕೂಡ ಕೈ ಜೋಡಿಸಿ ಅವರು ಕೂಡ ಇವ್ರನ್ನ ಹಿಡಿಯುವಂತ ಕೆಲಸವನ್ನು ಮಾಡ್ತಾರೆ. ಆ ಸಮಯದಲ್ಲಿ ಓರ್ವ ವ್ಯಕ್ತಿ ಬಾಂಗ್ಲಾ ಪ್ರಜೆ ಆ ಒಂದು ಸ್ಥಳೀಯರನ್ನ ಹೊಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾನೆ. ಅವ್ರು ತಪ್ಪೇ ಮಾಡಿಲ್ಲ ಅಂದಿದ್ದೇ ಆದಲ್ಲಿ ಯಾಕೆ ಓಡ್ಬೇಕು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಸದ್ಯ ಮತ್ತಷ್ಟು ಜನರನ್ನ ಮಾತನಾಡ್ಸೋಣ. ಒಟ್ಟಾರೆಯಾಗಿ ಎಷ್ಟು ಜನ ಸಿಕ್ಕಿ ಬಿದ್ದಿರುವಂತದ್ದು, ಜೊತೆಗೆ ಪೊಲೀಸರಿಗೆ ಈಗಾಗಲೇ ಮಾಹಿತಿ ಹೋಗಿದೆ, ಆದ್ರೂ ಕೂಡ ಅವರು ಇಲ್ಲಿ ಬಂದಿಲ್ಲ ಅನ್ನುವಂಥದ್ದು ಕೂಡ ಸ್ಥಳೀಯರ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಸದ್ಯ ಎಷ್ಟು ಗಂಟೆಗೆ ಪೊಲೀಸ್ ಬರ್ತಾರೆ ಏನು ಅನ್ನುವಂಥದ್ದು ಕೂಡ ಕೇಳೋಣ. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ಅರವಿಂದ್, republic kannada, Bengaluru.